ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ತುಂಬ ಚೆನ್ನಾಗಿರ್ತೀರ ಅನ್ಕೊತೀನಿ. ಬ್ಲಾಗ್ ಸ್ಟಾರ್ಟ್ ಆಗಿದ್ದು ಬೆಳಿಗ್ಗೆನೆ, ಅದರ ಇಂಟ್ರಡಕ್ಷನ್ ನಾನು ಇವಾಗ ಮಾಡ್ತಾ ಇದ್ದೀನಿ. ಹಾಗೆ ಬನ್ನಿ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ. Let's go friends. ಇವಾಗ ಫ್ರೆಂಡ್ಸ್ ನಾನು ಮಷೀನನ್ನು ಚಾಲು ಮಾಡೋದಕ್ಕೆ ಬಂದೆ. ನಿನ್ನೆಯಿಂದ ನಾವು ತೋಟಕ್ಕೆಲ್ಲ ನೀರನ್ನು ಕೊಡ್ತಾ ಇದ್ದೀವಿ. ಹಾಗಾಗಿ ಇನ್ನು ಮುಂದೆ ಇದೊಂದು ಕೆಲಸ ಜಾಸ್ತಿ, ಮಷಿನ್ ಚಾಲು ಮಾಡೋದು, ಆಫ್ ಮಾಡೋದು, ಜೆಟ್ಟನ್ನು ಚೇಂಜ್ ಮಾಡೋದು, ಈಗ ಇದೊಂದು ಕೆಲಸ ಇನ್ನು ಮುಂದೆ ಇದ್ದೇ ಇರುತ್ತೆ. ಈಗ ಸಂಜೆ ಟೈಮಲ್ಲಿ ನಾನು ಮಷೀನನ್ನು ಚಾಲು ಮಾಡೋದಕ್ಕೆ ಬಂದಿದ್ದೀನಿ. ನಿನ್ನೆ ಒಂದು ಬೆಳಿಗ್ಗೆ ಅಷ್ಟೊತ್ತಿಗೆ ಚಾಲು ಮಾಡಿದ್ವಿ ನಾವು. ಹಾಗೆ ರಾಕಿ ನೋಡಿ ಏನೋ ಸಿಕ್ಕಿದೆ, ಅದು ಅವನಿಗೆ ಮಾತ್ರ ಕಣ್ಣಿಗೆ ಕಾಣಿಸ್ತಾ ಇಲ್ಲ, ಹುಡ್ಕಾಡ್ತಾ ಇದ್ದಾನೆ ನೋಡಿ ಆ ಕಡೆ ಈ ಕಡೆ ಎಲ್ಲನೂ ನೋಡಿ. ಹಾಗೆ ಫ್ರೆಂಡ್ಸ್ ಇವತ್ತು ಬೆಳಿಗ್ಗೆಯಿಂದ ಮಾಡಿರುವಂಥ ಒಂದಿಷ್ಟು ಸಂಗತಿಗಳನ್ನು ನೋಡ್ತಾ ಬನ್ನಿ. ಹಾಗೆ ಮತ್ತೆ ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ, ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಮ್ಮನೆ ಗೊಬ್ಬರ ಹೊಂಡದಲ್ಲಿ ಅಣಬೆ ಇದ್ದಿದೆ ಆಯಿತಾ. ಇದೆಂತ ತಿನ್ನುವ ಅಣಬೆನ ಎಂಥ ಅಣಬೆನೇನ
ಅಯ್ಯೋ ಅಣ್ಬನೇವೆ ಅದು.
ತಿಂತಾರಿಯಾ?
ಹಾಂ,
ನೋಡಿ ಅಮ್ಮ ಬಂದರು ಈಗ. ತಿನ್ನುವ ಅಣಬೆನ ಇದು?
ತಿನ್ನೋ ಅಣ್ಬನೇವ.
ಇದು ಎಷ್ಟು ಚಂದ ಇದ್ದದಲ್ಲ.
ಅಲ್ಲಿ ಅಲ್ಲಿ ಅಲ್ಲಿ
ಹಾಂ, ತಿನ್ನೋದಲ್ವ? ಯಾವ ಗ್ಯಾರಂಟಿ ಮೇಲೆ ಹೇಳಿದ್ರಿ ನೋಡಿದ ಕೂಡಲೇ ಅದೆಲ್ಲ ಕಿತ್ತು ಹಾಳು ಮಾಡೋದು, ಹಾಗೆ ಇರಲಿ, ಅದು ಚಂದ ಕಾಣ್ತದೆ. ಪರ್ಮಳನ ಅಮ್ಮ ಟೆಸ್ಟಿಂಗ್ ಪರ್ಮಳದಿಯಮ್ಮ ನೋಡಿ, ಅಮ್ಮ ಎಲ್ಲ ಹಾಳು ಮಾಡಾಕೈತು ಕೆದ್ರೆ ಕೆದ್ರೆ.
ಅಣ್ಬನೇ ಅದು ನೀರಿಲ್ಲಂಗಾಗದು.
ಹಾಂ, ಅದಿಂದು ಗೊಬ್ಬರ ಹೊಂಡದಾಗೆಲ್ಲ ಹೆಂಗೆ ಹಣ್ಣು ಬೀಳ್ತದೆ
ಕಾವು ಬೇಕು.
ಇದು ಇದು ಎಲ್ಲೆಲ್ಲಿ ಅದು ಬನ್ನೊಂದು ಹೊಟ್ಟು ಅದು, ಅದಕ್ಕೆ ಎದ್ದದಷ್ಟೇ.
ಹ್ಞೂ, ಇದು
ನೋಡಿ ಅದೇ
ನೋಡು ಎಷ್ಟದೇಳಿ. ಇದು ಅಣ್ಬನೇ.
ನೋಡಿ ಹೆಂಗೆದ್ದದೇಳಿ. ಇದು ನೋಡಿ, ಇದು ಅಣಬೆದು ಬುಡ ಆಯ್ತಾ, ಜಾಯಿಂಟ್ ಜಾಯಿಂಟಾಗಿ ಹೆಂಗೆ ಹೇಳ್ತದೆ ಹೇಳಿ.
ಇದು
ಅಣಬೆ ಬೇರು ಎಲ್ಲ ಹಂಗೆ ಅದೇ. ಇದು ಇದು ಬೆಟ್ಟದಲ್ಲ ಅದೊಂದು, ಇದು
ಅಣ್ಬಿನೇ. ಹ್ಞೂ ಹ್ಞೂ
ಗೊಬ್ಬರ ಜೊತೆಗೆ ಬಂದಂದ ಹಾಗೆ ಇದ್ದದೆ. ತಡೀರಿ, ಈಗ ಅಣಬೆಯ ಬೇರು ನೋಡುವ, ಬೇರಿನ ಸಮೇತ ಹೆಂಗೆ ಹೇಳ್ತದೆ ಅಂತ ನಾವೀಗ
ಹ್ಞೂ ಹ್ಞೂ.
ನೋಡಿ. ಸಣ್ಣ ಮರಿ ಅಣಬೆ ಎಲ್ಲ ಇಲ್ಲ ಅದೇ ನೋಡಿದ್ರ ನೋಡಿ.
ಒಂದು ವಿಡಿಯೋ ಮಾಡೋಕ್ಕಾಯ್ತು.
ಎಂತಂದರೆ ಅಮ್ಮ ಎಂತಂದ್ರು ಹೇಳಿ ನೋಡಿ, ಒಂದು ವಿಡಿಯೋ ಮಾಡೋಕ್ಕಾಯ್ತು ಅಂತಿದ್ದಾರೆ ನೋಡಿ. ಬೇರಿನ ಸಮೇತ ತೆಗಿತಿದ್ದೆ ಈಗ ಅಣಬೆಯನ್ನು ನಾನು. ಇದು ನೋಡಿದ್ರ, ಇದು ಎಲೆಯಲ್ಲೇ ಬಂದದ್ದು, ಕಟ್ಕಿಗೆ ಹಾಗೆ ಹೀಗೆ ಎಲೆಗಳಿಂದ ಎದ್ದಿರುವಂಥ ಅಣಬೆ ಇದು. ಇದನ್ನು ತಿನ್ನೋದಿಲ್ಲ ಅನ್ನಿಸ್ತಾ ಇದೆ ಆಯಿತಾ. ತುಂಬ ಮೃದು ಇದೆ, ತುಂಬ ಗಟ್ಟಿ ಇಲ್ವ, ಹಾಗಾಗಿ ಬೇಗ ಹಾಳಾಗ್ತದೆ ಇದು.
ಫ್ರೆಂಡ್ಸ್, ಈ ಗೂಡಲ್ಲಿ ಬೆಳ್ಳಕ್ಕಿ ಇತ್ತು ಆಯಿತಾ. ಬೆಳ್ಳಕ್ಕಿ ಏನಾಯಿತು ನೋಡಿ, ಗೂಡು ಓಪನ್ ಆಗಿದೆ, ಬೆಳ್ಳಕ್ಕಿ ಮಾತ್ರ ಇಲ್ಲ. ಏನಾಯಿತು ಅಂತ ದಾದನ ಕೇಳುವ ಬನ್ನಿ. ದಾದಾ, ಬೆಳ್ಳಕ್ಕಿಯಲ್ಲಿ ಗೂಡಾಗಿದ್ದು ಕಾಣೋದೇ ಇಲ್ಲ. ಹಾಂ,
ಬೆಳ್ಳಕ್ಕಿ ಕೂಡ ಬಾಲ ತೆಕ್ಕೊಂಡು ಪಾರು.
<laughs> ಇದು ಬರೀ ಸುಳ್ಳು. ಇದು ಎಲ್ಲೋಯ್ತು?
ಅದು ಹಕ್ಕಿ ಪಕ್ಷಿ ಹಾರುವುದೇ ಅದು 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 ಆಹಾರಕ್ಕಾಗಿ ಬೆಳಗ ಮುಂಚೆ ಅದು ಗೂಡಿನ ಬಾಲ ತೆಕ್ಕೊಂಡು ಗೂಡಿನಿಂದ ಹೊಂಟೋಗೋದು.
ಅದು ರೆಕ್ಕಿ ಮುರಿದೋಗಿತ್ತು. ಅದು ಗೂಡು ತೆಗೋಕೆ ಆಗೋದಿಲ್ಲ, ಅದಕ್ಕಿಂತ ಕೈ ಇತ್ತ? ಹಾಂ,
ಅದು ಕೈಯಿಲ್ಲ, ಅದು ಮೂಜ್ನಾಗೆ ತೆಗೀತು.
ದಾದನ ಕೈ ಹೋಗಿ ತೆಗೀತು ಹೇಳಿ ಅಲ್ಲ? ಹಾಂ, ಅಲ್ಲ ದಾದಾ. ಗೈಸ್, ಬೆಳಿಗ್ಗೆ ದಾದ ಬೆಳ್ಳಕ್ಕಿಯನ್ನು ಗೂಡಿಂದ ಬಿಡುಗಡೆ ಮಾಡಿದ್ದಾರೆ. ಹಾರೈತ ಸೀದಾವದು ಹಾಗೆಯ ಸರಿಯಾಗಿ ಹೋಗೋದಿ. ನಾವು ಮದ್ದು ಮಾಡಬೇಕು ಹತ್ತಿದ್ರು ನೀವೆಂತ ಬಿಟ್ಟಾಕ್ರಿ ಅದನ್ನ?
ಸರಿ ಆಗದ
ಹಾಂ,
ಹಾರೋಗದೆ.
ಈಗ ಬರ್ತದದು ಮತ್ತೆ ಬಂದು ಕೂಡಲೇ ನೀವೇ ಹಿಡ್ಕೊಡ್ಬೇಕು ಈಗ. ಮದ್ದು ಮಾಡೋಕೆ ಅದು 4 ದಿನ ಆರಾಮ ಮಾಡ್ಕೊಂಡು ಇತ್ತು. ನಿಮ್ಮ ಹತ್ರ ಬಿಟ್ಟಾಕೋಕೆ ಹೇಳಿರಾ? ಹಾಂ, ಹೌದಾ? ನೋಡಿ, ನಮ್ಮದು ಚಾಲಿ ಅಡಿಕೆ ಸುಲ್ದಿರೋದೆಲ್ಲ ಹಿಂಗೆ ಬಂದಿರುತ್ತೆ. ಇದರಲ್ಲಿ ಕೆರೆ ಅಡಿಕೆ ಎಲ್ಲ ತುಂಬ ಕಡಿಮೆ ಇದೆ ನೋಡಿ. ಅಡಿಕೆ ಒಳ್ಳೇದಿದೆ ಅಲ್ವಾ? ಮತ್ತು ಇದರಲ್ಲಿ ಹಾಳು ಕಡಿಮೆ ಇದೆ ನೋಡಿ. ಇದನ್ನು ಬೇರೆ ಬೇರೆ ವಿಧ ಎಲ್ಲ ಮಾಡಿ ಹಾಕಬೇಕು ಅಂತಿಲ್ಲ, ಸೀದಾ ಒಂದೇ ರಾಶಿ ಮಾಡಿ ಕೂಡ ನಾವು ಮಾರ್ಕೆಟ್ಗೆ ಅಡಿಕೆನ ಕಳಿಸ್ಬೋದು, ಚಾಲಿ ಅಡಿಕೆನ. ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಚಾಲಿನಂತ. ಅಮ್ಮ ಸುಲಿತಾ ಇದ್ದಾರೆ. ಮತ್ತು ಇದು ನೆನೆಸಿರುವಂಥ ಅಡಿಕೆಯನ್ನೆಲ್ಲ ನೋಡಿ ಎಷ್ಟು ಫಾಸ್ಟ್ ಅಂತ ಸುಲಿಬೋದು ಇಲ್ಲಿ ಅಲ್ವಾ ಅಮ್ಮ? ಅಡಿಕೆ ಮೆತ್ತಗದೆಯಾ ಅಮ್ಮ? ಒಂದು ಕೈಲಿ ನೀವು ಎಷ್ಟು ಅಡಿಕೆ ಹಿಡ್ಕಂತ್ರೆ ಸುಲಿಬೇಕಿದ್ರೆ? ಅದು ಆಚೆ ಕೈಲಿ ಸೊಲ್ದಿರೋದು ಎಷ್ಟು ಅಡಿಕೆ ಅದಮ್ಮ? ಲೆಕ್ಕ ಮಾಡಿ ನೋಡುವನಿ. 3 6 9 10 11 12 ಅಡಿಕೆ ಅದು. ಸೂಪರ್ ಅಮ್ಮ, 12 ಅಡಿಕೆ ಹಿಡ್ಕಂತ್ರು ಅಮ್ಮ ನೋಡಿ ಕೈಲಿ. ಮತ್ತು ಇದು ಸುಲಿಯೋದಕ್ಕೆ ನೆನೆ ಹಾಕಿರುವಂಥ ಅಡಿಕೆ. ಹೀಗೆ ಫಾಸ್ಟ್ ಅಂತ ಅಮ್ಮ ಅಡಿಕೆ ಸುಲಿತಿದ್ದಾರೆ. ನಾನು ಕೂಡ ಸುಲಿತೀನಿ. ಅದು ನಾನು ಮಧ್ಯಾಹ್ನದ ಮೇಲೆ ಅಡಿಕೆಯನ್ನು ಸುಲಿಯೋದು, ಅಲ್ಲಿವರೆಗೂ ನನಗೆ ಬೇರೆ ಬೇರೆ ಕೆಲಸ ಇರುತ್ತೆ ನೋಡಿ. ಹಾಗಾಗಿ ಅಪ್ಪ ಈ ಕೋಳಿ ನೋಡಿ ಮೊಟ್ಟೆ ಇಡೋದಕ್ಕೆ ಎಲ್ಲೆಲ್ಲೆಲ್ಲ ಹೋಯ್ತದಂತೆ, ಮನೆ ಒಳಗೆಲ್ಲ ಹೋಗಿ ಮೊಟ್ಟೆ ಇಡೋಕೆ ಹೋಗೋದು ಇದು. ತೋಟದಿಂದ ಫಸ್ಟ್ ಕೊಯ್ಲು ಮಾಡಿರುವಂಥ ಅಡಿಕೆಗಳನ್ನೆಲ್ಲ ಹಂಚಿನ ಮೇಲೆ ಹೀಗೆ ಒಣಗಿಸಿಟ್ಟಿದ್ದೀವಿ. ಕಾಣಿಸ್ತಿದೆ ಅಂದ್ಕೊತೀನಿ ನೋಡಿ, ಹಂಚಿನ ಮೇಲೆ ಈ ಥರ ಒಣಗ್ತಾ ಇದೆ. ಸುಮಾರಷ್ಟು ಒಣಗಿದೆ. ಇನ್ನೊಂದು ಸ್ವಲ್ಪ ದಿನ ಇರಬೇಕಂತ ಗೊತ್ತಿಲ್ಲ, ದಾದ ತೆಗಿಲಿಲ್ಲ ಇನ್ನು. ದಾದಂದಲ್ವ ಇದು ಎಲ್ಲನೂ. ಹಾಗಾಗಿ ದಾದಿಂದ ಇಲ್ಲ ಅಂತಂತಂದರೆ ದಾದನೇ ಈ ಥರದ ಕೆಲಸಗಳನ್ನೆಲ್ಲ ಮಾಡೋದು. ಹಾಗಾಗಿ ದಾದ ಯಾವಾಗ ತೆಗಿತಾರೆ ಅಂತ ನೋಡಬೇಕು. ನೋಡಿ ಈ ಥರ ಒಣಗಿಸಿಟ್ಟಿದ್ದಾರೆ ದಾದ.
ಅಲ್ಲಿ ಹಂಚಿನ ಮೇಲೆ ಒಣಗಿರುವಂಥ ಅಡಿಕೆನ ದಾದ ಇಲ್ಲಿ ಮೆತ್ತಿನ ಮೇಲೆ ಅಟ್ಟ ಇದೆ ನಮ್ಮದು ಅಡಿಕೆ ಮರದ್ದು. ಇಲ್ಲಿ ನೋಡಿ, ಇಲ್ಲಿ ಮೇಲ್ಗಡೆಗೆ ನಮ್ಮದು ಅಡಿಕೆ ಮರದ್ದು ಅಟ್ಟ ಇದೆ, ಅಲ್ಲಿ ಹಾಕಿರ್ತಾರೆ. ಆಮೇಲೆ ತೆಗೆಯೋದು ನೋಡಿ, ಸೌಂಡ್ ಹೆಂಗೆ. ಇದು ಮಳೆಗಾಲದ ಅಡಿಕೆ ಇದು. ಹಾಗೆ ನೋಡಿ ಇಲ್ಲಿ ಅಟ್ಟನ ಅಲ್ಲಿ ತೆಗಿತಿದ್ದಾರೆ ದಾದ. ಈಗ ಇದನ್ನು ಇನ್ನೊಂದು ಸರಿ ಬಿಸಿಲಿಗೆ ಹಾಕಬೇಕು ಅಂತ ಈಗ ಕೆಳಗೆ ಹಾಕ್ತಾ ಇದ್ದಾರೆ. ಎಲ್ಲ ಒಣಗಿರೋ ಅಡಿಕೆ ನೋಡಿ, ಸೌಂಡ್ ಕೇಳಿ ಹೆಂಗೆ ಬರ್ತಿದೆ ಅಂತ. ಈ ಥರ ಕೊಟ್ಟ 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 ಸೌಂಡ್ ಬರ್ತಿದೆ ನೋಡಿ, ಹಂಗಾದ್ರೆ ಪರ್ಫೆಕ್ಟ್ ಚಾಲಿ ಅಡಿಕೆ ಬಿಟ್ಟಿದೆ ಅಂತ. ನೋಡಿ ಶೀಟಿನ ಮೇಲೆ ಹಾಳೆ ಎಲ್ಲ ಹಿಂಗೆ ಡೈಲಿ ಒಣಸೋದು ನಾವು. ಮತ್ತು ಇದು ಕಟ್ಟಿರುವಂಥ ಹಾಳೆ ನೋಡಿ, ಇದು ಮಾರಾಟ ಮಾಡೋದಕ್ಕೆ ಸರಿಯಾಗಿದೆ. ಎಲ್ಲ ಒಣಗಿಸಿ ಕಟ್ಟಿಟ್ಟಿದ್ದೀವಿ. ಇವತ್ತು ಫ್ರೆಂಡ್ಸ್ ನಮ್ಮನೆ ನೋಡಿ ಹೊರಗಡೆಗೆ ಎಲ್ಲ ಅಡುಗೆ ಮಾಡೋದಕ್ಕೆ ಒಬ್ಬರು ಬಂದಿದ್ದಾರೆ. ಯಾರು ನೀನು? ಹಾಂ, ನಿನ್ನ ಹೆಸರೆಂಥದ್ದು? ಹಾಂ, ಜನನಿನ ಮರ್ಯಾದಿನ ನಿಂಗೆ? ಇವಳು ಫ್ರೆಂಡ್ಸ್ ನಮ್ಮ ದೊಡ್ಡಪ್ಪ, ಇನ್ನೊಬ್ಬ ದೊಡ್ಡಪ್ಪನ ಮೊಮ್ಮಗಳು. ಹಾಗೆ ಇವರ ಅಕ್ಕಂದಿರೆಲ್ಲ ಶಾಲೆಗೆ ಹೋಗಿದ್ದಾರ, ಆಟ ಆಡೋದಕ್ಕೆ ಇವಳಿಗೆ ಯಾರೂ ಇಲ್ಲ ಅಂತ ಇವತ್ತು ನಮ್ಮನೆಗೆ ಬಂದು ಆಟ ಆಡ್ತಾ ಇದ್ದಾಳೆ ನೋಡಿ. ಎಂತ ಮಾಡ್ತಿದ್ದೆ ಜನನಿ ನೀನು? ಹಾಂ, ಎಂತ ಮಾಡ್ತಿದ್ದೆ? ಹಾಂ, ಅಡ್ಗೆ ಎಂತ ಅಡುಗೆ ಮಾಡ್ತಿದ್ದೆ ಇವತ್ತು? ಹೇಳೋದಿಲ್ವಾ? ಹೇಳೋದಿಲ್ವಾ? ಅಕ್ಕಲ್ಲ ಎಲ್ಲೋಗಾರೆ?
ಮನೇಲಿ ಅವ್ರಿಯ? ಶಾಲೆಗೋಲ್ಲ ಇಲ್ವಾ? ಶಾಲೆಗೋಲ್ಲ ಇಲ್ವಾ?
ಹೋಗ್ಬಂಡು.
ಹೋಗಿ ಬಂದುಬಿಟ್ರಾ? ಹಾಂ, ನೀಗೆಂತ ಅಡುಗೆ ಮಾಡ್ತೆ ಹೇಳೋದಿಲ್ವಾ? ಹಾಂ, ನೋಡಿ ಇಲ್ಲಿ ಮಣ್ಣು ಇಟ್ಕೊಂಡಿದ್ದಾಳೆ, ಮತ್ತು ಇಲ್ಲಿ ನೀರು ನೋಡಿ, ಬಾಟ್ಲು, ಇಲ್ಲಿ ಬೆಂಕಿ ಮಾಡಿ ನಮ್ಮನೆದೊಂದು ಸೋಪ್ ತೋಪು ಮತ್ತು ಸೌಟು ತಗೊಂಡು ಅದರಲ್ಲಿ ಒಂದಿಷ್ಟು ಹೂವು ನೀರು ಎಲ್ಲ ಹಾಕಿ ಇಲ್ಲಿ ಎಂತ ಅಡುಗೆ ಮಾಡಿದ್ದೆ ಜನನೇ ತೋರಿಸೆ. ಹಾಂ, ಇದೆಂತ ಸಾರಾ? ಹೌದಾನೆ? ಅನ್ನ ಸಾರ? ಅನ್ನ ಸಾರು ಎರಡು ಒಂದರಲ್ಲೇ ಮಾಡಿದ್ಯಾ? ಮಣ್ಣ ಇದು. ಹ್ಞೂ, ಮಾಡು, ಅಡುಗೆ ಮಾಡು. ನಾನು ನೋಡ್ತೆ. ಇಲ್ಲ ನೋಡು, ನಮ್ಮನೆ ಬೆಕ್ಕು ಬಂದಿದೆ ರುಚಿ ನೋಡೋಕೆ. ರುಚಿ ನೋಡೋಕೆ ಬೆಕ್ಕು ಬಂದಿದೆ. ಆಟ ಆಡೆ. ಹ್ಞೂ, ಎಂತ ಹಾಕಿದೆ ಈಗ? ಎಂತ ಹಾಕಿದೆಯೇ? ಮಣ್ಣು ಹಾಕಿದೀಯಾ? ನೋಡಿ ಎಂಥ ಖುಷಿಯಾಗುತ್ತಲ್ವ ಈ ಆಟ ನೋಡ್ತಾ ಇದ್ದರೆ. ಈಗಿನ ಕಾಲದ ಯಾವುದೇ ಮನರಂಜನಾ ಆಟನೂ ಇದರಷ್ಟು ಖುಷಿ ಕೊಡೋದಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ ಆ ವಯಸ್ಸಲ್ಲಿ. ಮತ್ತು ಆ ಆಟದ ಮಜಾನೇ ಬೇರೆ. ಹಾಗಾಗಿ ನೋಡಿ ನಮ್ಮನೆ ಬೀರ. ಬೀರ ಎಂತ ಮಾಡ್ತಿದ್ದೀಯ ಜನನೇ? ನೋಡಿ ಬೀರ ರುಚಿ ನೋಡೋಕೆ ಹೋಗಾನೆ ಜನನಿ ಮಾಡೋ ಅಡುಗೆದ. ತಿರ್ಸೆ ಜನನೇ.
ಮುನ್ನಾಗ್ತೀರಿ.
ಹಾಂ, ಸಾಕು ಮಣ್ಣು ಹಾಕಿದ್ದು, ತಿರ್ಸು ನೋಡುವನಿ ಎಂತ ಸಾರು ಮಾಡಿದೆ ಹೇಳಿ. ಸರಿಯಾಗದೆಯಾ ಸಾರು? ತೆಳ್ಳಗಾಗೋಗದಿಯಾ? ಸರಿಯಾಗದೆಯಾ? ಹ್ಞೂ, ಅಡ್ಡಿಲ್ಲ, ಸೂಪರ್, ಆಟಾಡು. ಹ್ಞೂ ನೋಡಿ ಬೆಕ್ಕು ಬಂದಿದೆ ನಿನ್ನ ಜೊತೆಗೆ ಆಟ ಆಡೋಕೆ. ಅವಂಗೊಂಚೂರು ಬಡಿಸು. ಬೀರ ಎಂತ ನೋಡ್ತಿದ್ದಾನೆ ಹೇಳಿ. ಬೀರ, ಏ ಬೀರ, ಅವನು ನೋಡು ಆಟ ಆಡೋಕೆ ಬಂದನ ನಿನ್ನ ಜೊತೆಗೆ. ಇದೇನೋ ಮಾಡ್ತಿದೆ ಹೇಳಿ. ಕೊಡೆ ಅವ್ನು ಕೊಡೆ ಹತ್ರವ. ಮತ್ತು ಬುಲ್ಲನ್ನು ಇಲ್ಲ ಇದ್ದಾನೆ ನೋಡಿ, ಅದು ಹೆದರ್ತದೆ. ಮಕ್ಕಳೆಲ್ಲ ಹೀಗೆ ಮಣ್ಣಲ್ಲಿ ಆಟ ಆಡಿ ಬೆಳೆದ್ರೆ ಅಲ್ವಾ ಅವ್ರಿಗೊಂಥರ ನಮ್ಮ ಮಣ್ಣಿನ ಗುಣನೂ ಬರೋದಕ್ಕೆ ಸಾಧ್ಯ. ಹಾಗಾಗಿ ನಮ್ಮೂರಲ್ಲೆಲ್ಲ ಮಕ್ಕಳೆಲ್ಲ ಮಣ್ಣಲ್ಲಿ ಆಡ್ತಾರೆ, ಹಾಗೇನಿಲ್ಲ. ಮೊಬೈಲು TV ಈ ಥರದ್ದೇನೇ ನೋಡ್ತಾ ಇರೋದಿಲ್ಲ. ಮಣ್ಣಲ್ಲೂ ಕೂಡ ನಮ್ಮೂರಿನ ಮಕ್ಕಳೆಲ್ಲ ಆಟ ಆಡ್ತಾರೆ ನೋಡಿ. ಈ ಬೀರನೇ ಒಳ್ಳೆ ಮಜಾ ಇದ್ದಾನೆ ನೋಡಿ. ಅವನಿಗೇನೋ ಅನ್ನಿಸ್ತೈತೆ ಈ ಥರ ನೋಡಿ. ಮೀನು ಮಾಡ್ಕೊಬಿಟ್ಟಾನ ಏನ ಬೀರ? ಅಲ್ಲ ಬೀರ? ಹಾಂ.
ಹೌದು ಗೈಸ್, ಬೀರ ಮೀನು ಮಾಡ್ಕೊಂಡು ಇದರಲ್ಲಿ. ಎಂತ ಮಾಡ್ತೀಯ? ಆಟಾಡು. ನೋಡಿ ನನ್ನ ಜೊತೆ ತೋಟಕ್ಕೆ ಬಂದಿದ್ದಾನೆ, ಆದರೆ ಏನೋ ಪತ್ತೆದಾರಿ ಕೆಲಸ ಮಾಡ್ತಾ ಇದ್ದಾನೆ. ರಾಕಿ, ಎಂತ ಬಂದಿದೆ? ನನ್ನ ಕಣ್ಣಿಗಂತೂ ಎಂಥದ್ದು ಕಾಣಿಸ್ತಾ ಇಲ್ಲ, ಆದರೆ ಇವನಿಗೇನೋ ಸಿಕ್ಕಿದೆ ಆಯಿತಾ ಕ್ಲೂ. ಹಾಗಾಗಿ ಇಲ್ಲಿ ನೋಡಿ ರಾಕಿ, ಎಂತ ಬಂದಿದೆ? ಹಾಂ ನೋಡಿ, ಫುಲ್ ಅಲರ್ಟ್ ಆಗಿದ್ದಾನೆ ರಾಕಿ. ರಾಕಿ ಎಂತ ಬಂದದೆ? ಹಾಂ ಬರ ರಾಕಿ, ಬಾ ಬಾ ರಾಕಿ, ಬರ ಬಾ. ಏನೋ ಇದೆ ಆಯ್ತಾ ಗೈಸ್ ತೋಟದಲ್ಲಿ, ಅಥವಾ ಯಾರೋ ಅಪರಿಚಿತರು ಬಂದಿದ್ದಾರೆ, ಮತ್ತು ಮಂಗ ಆಗಲಿ ಹೀಗೇನೋ ಬಂದಿದೆ. ಅವನು ಯಾವಾಗಲೂ ಹಾಗೆ ಏನೋ ಕ್ಲೂ ಸಿಕ್ಕಿದೆ ಅವನಿಗೆ, ಹಾಗಾಗಿ ಈ ಥರ ನೋಡ್ತಾ ಇದ್ದಾನೆ. ಮಂಗ ಬಂದಿರ್ಬೋದು ಹೆಚ್ಚಿನ ಪಕ್ಷ, ಇಲ್ಲೆಲ್ಲರೂ ಓಡಾಡ್ತಾ ಇರುತ್ತೆ, ಅದನ್ನು ನೋಡ್ಕೊಂಡೇ ಇರಬಹುದು. ನೋಡಿ ಇದು ನಮ್ಮ ಹೊಳೆ, ಹಾಗೆ ಇದು ಮಷಿನ್ ಮನೆ. ಮತ್ತು ಇಳಿದು ಬರೋದಕ್ಕೆಲ್ಲ ಇಲ್ಲಿ ದಾರಿನೇ ಸರಿ ಇಲ್ಲ ಗೈಸ್. ಇವಾಗ ಫುಲ್ ನೀರಿದೆ ಹೊಳೆಯಲ್ಲಿ ನೋಡಿ. ನಮ್ಮ ಊರಿಗೆ ಸಾಕಾಗ್ತದೆ ಇಷ್ಟು ನೀರು. ಇವನಿಗೆ ಮಾತ್ರ ಎಲ್ಲಿ ಹೋದರೂ ಸಿಗ್ತಾ ಇಲ್ಲ ನೋಡಿ. ಇಲ್ಲಿ ಬಂದ್ಕೊಂಡು ಮತ್ತೆ ಹೊಳೆಯಲ್ಲಿ ಯಾರು ಇದ್ದಾರೆ ಅಂತ ಚೆಕ್ ಮಾಡ್ತಿದ್ದಾನೆ. ರಾಕಿ ಎಂತ ಬಂದದ್ಯಾ? ಎಂತ ಬಂದದೆ ರಾಕಿ? ಹಾಂ, ಇಡೀ ನಮ್ಮ ಊರಿಗೆ ಸಾಕಾಗ್ತದೆ ಇದು ಹೊಳೆ ನೀರು. ಮತ್ತು ಒಂದು ಮೇ ತಿಂಗಳಷ್ಟೊತ್ತಿಗೆ ಸ್ವಲ್ಪ ಕಡಿಮೆ ಬೀಳುತ್ತೆ. ಇವಾಗೆಲ್ಲ ಏನೂ ತೊಂದರೆ ಇಲ್ಲ ನೀರಿಗೆ. ಮತ್ತು ಇದು ಶುದ್ಧವಾದ ನೀರೆಲ್ಲ ಕುಡಿಯೋದಕ್ಕಾಗಿರ್ಬೋದು, ತೋಟಕ್ಕೆ ಎಲ್ಲದಕ್ಕೂ ತುಂಬ ಒಳ್ಳೆಯದು. ಹಾಗೆ ಇವಾಗ ನಾನು ಮಷಿನನ್ನು ಚಾಲು ಮಾಡ್ತಾ ಇದ್ದೀನಿ. ಮಷಿನೆಲ್ಲನೂ ಫಿಟ್ಟಿಂಗ್ ಮಾಡಿದ್ದಾಗಿದೆ. ಗೈಸ್, ಕರೆಂಟ್ ಎಲ್ಲ ಅನ್ನಿಸ್ತಿದೆ. ಹೌದು, ಕರೆಂಟ್ ಹೋಯ್ತು ನೋಡಿ. ನಾನು ಬರುವಾಗ ಕರೆಂಟ್ ಇತ್ತು, ಇವಾಗ ಕರೆಂಟ್ ಹೋಯ್ತು. ಕರೆಂಟ್ ಹೋಯ್ತಾ, ಇನ್ನೊಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತೇವೆ, ಒಂದು 5 ನಿಮಿಷ. ಹಾಗೆ ಮತ್ತೆ ಮನೆಗೆ ಹೋಗ್ತೆ. ನಾನು ಮನೆಯಿಂದ ಬರುವಾಗ ಕರೆಂಟ್ ಇತ್ತು, ಇಲ್ಲಿ ಬಂದು ಮಷಿನನ್ನು ಚಾಲು ಮಾಡ್ತಾ ಇದ್ದೀನಿ, ಕರೆಂಟ್ ಹೋಗಾಗಿದೆ. ಹಾಗೆ ಈಗ ರಾಕಿ ಈ ಥರ ಎಲ್ಲ ಹುಡ್ಕಾಡ್ತಿದ್ದಾನೆ. ಹಾಗಾಗಿ ನಾನು ಒಂದು ರೌಂಡ್ ತೋಟ ತಿರುಗಿ ನೋಡ್ತೀನಿ, ಏನಾದ್ರು ಬಂದಿದೆಯಾ ಮಂಗಗಳು ಹೀಗೆ ಏನಾದರೂ. ಅವನು ಅಷ್ಟೆಲ್ಲ ಹುಡ್ಕಾಡ್ತಿದ್ದಾನೆ ಅಂದಮೇಲೆ ಏನೋ ಒಂದು ಬಂದು ಹೋಗಿರುತ್ತೆ ತೋಟಕ್ಕೆ, ಅವನಿಗೆ ವಾಸನೆ ಸಿಕ್ಕಿದೆ ಹಾಗಾಗಿ ಆಯಿತಾ. ಇವತ್ತು ಜೋರು ಗಾಳಿ ಬೀಸ್ತೈತೆ ನೋಡಿ, ಅದಕ್ಕೆ ನೋಡಿ ಅಡಿಕೆ ಮರನ ಈ ರೀತಿ ಮುರಿದಾಕ್ಬಿಟ್ಟಿದೆ ನೋಡಿ, ಎಲ್ಲನೂ ಸಿಗ್ದು ಸಿಗ್ದು ಹೋಗ್ಬಿಟ್ಟಿದೆ. ಅವತ್ತು ನಾನು ಅದಕ್ಕೆ ಹಾಳೆ ಕಟ್ಟೋದಕ್ಕೆ ಬಂದಿಲ್ಲಾಗಿದ್ದು, ಅಂದರೆ ಗಾಳಿ ಬೀಸ್ತವ್ರಾಗ ತೋಟಕ್ಕೆ ಬರೋದಕ್ಕೆ ತುಂಬ ಭಯ ಅಂತ ಅನಿಸುತ್ತೆ. ಹಾಗಾಗಿ ನೋಡಿ ಈ ಥರ ಕೇಸ್ಗಳೆಲ್ಲ ಆಗುತ್ತಾ ಇರುತ್ತದೆ. ಇದು ಆ ದಿನ ಗಾಳಿಗೆ ಬಿದ್ದೋಗಿದ್ದು ಅಡಿಕೆ ಮರ. ತೋಟದಲ್ಲಿ ಎಂತ ಇಲ್ಲ ಗೈಸ್, ಹುಡುಕಿ ಹುಡುಕಿ ಸಾಕಾಯಿತು. ಆದರೆ ಇವನಿಗೆ ಮಾತ್ರ ಎಂತ ಸಿಕ್ಕದಳು ನನಗೆ ಗೊತ್ತಾಯ್ತಿಲ್ಲ.
ನೋಡಿ ನೋಡಿ, ಫುಲ್ ಚೆಕಿಂಗಲ್ಲಿದ್ದಾನೆ ರಾಕಿ. ಅಲ್ಲ ರಾಕಿ, ನೋಡಿ ಒಳ್ಳೆ ಸಿಐಡಿ ಥರ ಚೆಕ್ ಮಾಡ್ತಿದ್ದಾನೆ ತೋಟವನ್ನು. ಏನೋ ಬಂದು ಹೋಗಿದೆ ಆಯಿತಾ ಗೈಸ್, ಅದಂತೂ ಪಕ್ಕ. ಇಲ್ಲಾಂತಂದರೆ ಇವನು ಈಗ ತೋಟಕ್ಕೆ ಬಂದವಾಗೆಲ್ಲ ಇಷ್ಟೆಲ್ಲ ಎನ್ಕ್ವೈರಿ ಮಾಡೋದೇ ಇಲ್ಲ ಗೀತಾ, ಹಂಗಾಗಿ ಹೇಳ್ತಾ ಇದ್ದೆ. ಅದು ಬೇರೆ ಮನೆ ನಾಯಿ ಕೂಡ ಬಂದಿದ್ರು ಅವನಿಗೆ ಮುಗ್ಗಳಿ ಸಿಕ್ಕಿದ್ರೆ ಹಿಂಗೆ ಮಾಡ್ತಾ ಇರ್ತಾನೆ ನೋಡಿ. ರಾಕಿ ಅಂತೂ ಎನ್ಕ್ವೈರಿ ಮಾಡಿ ಮಾಡಿ ನೋಡಿ ಅಲ್ಲಿ ನಾಯಿಗಳು ಹಿಂಡೆ ಬಂದಿದೆ. ಅಲ್ಲಿ ಒಂದು ಬೇರೆಯವ್ರ ಮನೆ ಇದೆಯಾ, ಆ ಬೇರೆಯವ್ರ ಮನೆಯಲ್ಲಿ ನಾಯಿ ಇದೆ, ಅದನ್ನು ಹುಡುಕೊಂಡು ಇಲ್ಲಿ ನೋಡಿ ಒಂದಿಷ್ಟು ನಾಯಿ ಬಂದಿದೆಯಾ, ಅದನ್ನೇ ಎನ್ಕ್ವೈರಿ ಮಾಡ್ತಾ ಇದ್ದಿದ್ದು ರಾಕಿ. ನೋಡಿ ಈಗ ಹೆದರಿಕೆಯಾಗಿ ಇಲ್ಲಿ ನನ್ನ ಹತ್ರ ಬಂದು ನಿಂತ್ಕೊಂಡಿದ್ದಾನೆ. ನೋಡಿದ್ರೆ ಅಲ್ಲಿ ನೋಡಿ ಒಂದು 3-4 ನಾಯಿ ಹಿಂಡುಗಳೇ ಇದೆ ನಾಯಿದು. ನೋಡಿ ಇಲ್ಲೊಂದು ಇಲ್ಲೊಂದು ಆ ಕಡೆ ಎಲ್ಲವ. ಇವರನ್ನೇ ಎನ್ಕ್ವೈರಿ ಮಾಡ್ದೆ ಅಂತೂ ಗೈಸ್. ವೇಟ್ ಮಾಡ್ದೆ ಅಣ್ಣ, ಆದರೂ ಕರೆಂಟ್ ಬಂದೇ ಇಲ್ಲ. ಹಾಗೆ ನೋಡಿ ನಮ್ಮ ತೋಟದಲ್ಲಿ ಕಾಳುಮೆಣಸು ಇಷ್ಟು ಬೆಳವಣಿಗೆ ಆಗಿದೆ ಆಯಿತಾ ನೋಡಿ. ಇದು ಕೊಯ್ಲು ಮಾಡುವಂಥದ್ದು ಏನೋ ಬಂತು, ಅಡಿಕೆ ಕೊಯ್ಲೆಲ್ಲನೂ ಆದಮೇಲೆ ನಾವು ಕಾಳುಮೆಣಸನ್ನು ಕೊಯ್ಲು ಮಾಡ್ತೀವಿ. ಕಾಳುಮೆಣಸಲ್ಲಿ ಅಂತಂದರೆ ಕೆಲವೊಂದಿಷ್ಟು ಹಣ್ಣಾಗಬೇಕು. ಕೆಲವು ಅಂದರೆ ಈ ಮರದಲ್ಲಿ, ಅಂದರೆ ಮರ ಅಲ್ಲ ಸಾರಿ ಗೈಸ್, ಬಳ್ಳಿ ಇರುತ್ತೆ ನೋಡಿ, ಇದರಲ್ಲಿ ಇಷ್ಟೆಲ್ಲ ಬಂದಿದೆ ಕಾಳುಮೆಣಸು. ಇದರಲ್ಲಿ ಒಂದೆರಡು ಗೊಂಚಲು ಹಣ್ಣಾದ ತಕ್ಷಣವೇ ನಾವು ಕೊಯ್ಲನ್ನು ಮಾಡ್ತೀವಿ, ಯಾಕೆಂದರೆ ಅದು ಬೆಳವಣಿಗೆಗೆ ಸರಿಯಾಗಿದೆ ಅಂತ ಗೊತ್ತಾಗ್ತದೆ ನಮಗೆ. ಹಾಗಾಗಿ ಈಗ ಅಂದರೆ ಇದರಲ್ಲಿ ಕೆಲವೊಂದಿಷ್ಟು ಎಳೆಕಾಯಿಗಳೆಲ್ಲ ಇರುತ್ತೆ. ಅಂದರೆ ಈಗ ಕೊಯ್ಲು ಮಾಡಿ ನಾವು ಮಾರಾಟ ಮಾಡ್ಬೋದು. ಮಾರಾಟ ಮಾಡಿದ್ರೂ ಕೂಡ ಕಾಳು ಮೆಣಸು ಒಣಗಿರೋದು ರಾಶಿ ದಿನದವರೆಗೂ ಬಾಳಿಕೆ ಬರೋದಿಲ್ಲ. ಹಾಗಾಗಿ ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಕೊಯ್ಲು ಮಾಡಬೇಕು. ಬೆಳವಣಿಗೆ ಆಗಿದೆ ಇದು, ಆದರೆ ಇನ್ನೂ ಒಂದು ಸ್ವಲ್ಪ ದಿನವರೆಗೂ ಇದು ಗಿಡದಲ್ಲಿ ಬೆಳಿಬೇಕು. ಹಾಗಾಗಿ ಇನ್ನೂ ಕೊಯ್ಲು ಮಾಡಿಲ್ಲ. 15 ನಿಮಿಷ ಆದ ನಂತರ ಕರೆಂಟ್ ಬಂತು. ಇವಾಗ ಮಷೀನನ್ನು ಚಾಲು ಮಾಡಿ ಮನೆಗೆ ಹೋಗ್ತಾ ಇದ್ದೀನಿ. ಇವಾಗ ನಮ್ಮೂರಲ್ಲಿ ನೋಡಿ ಐಸ್ ಕ್ಯಾಂಡಿ ಬಂದಿದೆ, ಅದೇ ತಗೊಳ್ಳೋದಕ್ಕೆ ಬಂದೆ. ಜನನಿ ಬಾ, ರಾಕಿ ಅವನೇ. ನನಗೆ, ಜನನಿಗೆ, ನಮ್ಮ ಅಣ್ಣಗೆ ನೋಡಿ ಬುಲ್ಲಾ ಬುಲ್ಲಿ ಎಲ್ಲರೂ ಬಂದಿದ್ದಾರೆ. ಆ ಬಿಲ್ಲಿ ಎಲ್ಲ ಸರಿ ಐಸ್ ಬೀರ ಜನನಿ ತಕೊ ಬಂದ. ಥ್ಯಾಂಕ್ಸಾ. ಏ ರಾಕಿ. ಓಕೆ ಗೈಸ್, ಸಂಜೆ ಟೈಮಲ್ಲಿ ನಮ್ಮದು ಐಸ್ ಕ್ಯಾಂಡಿ ತಿಂದಿದ್ದಾಯಿತು. ನಾನು ನಿಲ್ಲಿಸಿಟ್ಟು ಮೊಬೈಲನ್ನು ತರುವಷ್ಟರಲ್ಲಿ ಅವರು ಕ್ಯಾಂಡಿ ಒಳಗಡೆ ಐಸ್ ಕ್ರೀಮೆಲ್ಲ ತುಂಬ ಆಗಿಬಿಟ್ಟಿದೆ. ಹಾಗಾಗಿ ಅದನ್ನು ಆ ವಿಡಿಯೋ ಒಂದು ಕ್ಯಾಪ್ಚರ್ ಮಾಡೋದಕ್ಕಾಗೇ ಇಲ್ಲ. ಹಾಗೆ ಕೊಟ್ಟು ತಗೊಳ್ಳೋದಷ್ಟೇ ಆಗಿಬಿಡ್ತು. ಹಾಗೆ ಗೈಸ್ ಏನಂತಂದರೆ ಬೆಳ್ಳಕ್ಕಿ ಹಿಂಗೆ ದಾದೆ ಬೆಳಿಗ್ಗೆ ಬಿಟ್ಟಾಗ್ಬಿಟ್ಟಿದೆ. ದಾದನಿಗೆ ಅಂದರೆ ರೆಕ್ಕೆ ಮುರಿದು ಹೋಗೋಷ್ಟು ಅದಕ್ಕೆ ಸೀರಿಯಸ್ ಆಗಿದೆ ಅಂತ ಗೊತ್ತಿರಲಿಲ್ಲ ಗೀತಾ. ಹಾಗಾಗಿ ಅವ್ರಿಗೆ ಏನೋ ಸಣ್ಣ ಪುಟ್ಟ ಏಟಾಗಿದೆ, ಗೂಡಲ್ಲಿ ಇಟ್ಟಿಟ್ಟಿದ್ದಾರೆ, ಪಾಪ ಹೋಗಲಿ ಅಂತ ಬಿಟ್ಟೆ ಆಗಿಬಿಟ್ಟಿದೆ.
ಅದೊಂದು ಬೆಳಿಗ್ಗೆ ಬಿಟ್ಟದ್ದು ಇಷ್ಟೊತ್ತಾದರೂ ಮನೆ ಹತ್ತಿರ ಎಲ್ಲೂ ಕಾಣಿಸ್ಕೊಂಡಿಲ್ಲ ನೋಡಿ. ಅದಕ್ಕೊಂಥರ ಭಯ ಆಗಿಬಿಡ್ತೇನೆ, ನಾವು ಗೂಡಲ್ಲೇ ಇಟ್ಟಿದ್ವಲ್ಲ ನಾವು, ಹಾಗಾಗಿ ಏನೋ ಮಾಡ್ತಾರೆ ಅಂತ ಭಯ ಬಿದ್ದು ಅದಾದ ಬೆಳಿಗ್ಗೆ ಬಿಟ್ಟ ತಕ್ಷಣ ಹೋಗಿದ್ದು ಇಷ್ಟೊತ್ತಾದರೂ ಬಂದಿಲ್ಲ. ಹಾಗೆ ಬರ್ತದೇನೋ, ನಾನು ಏನಾದ್ರು ಔಷಧಿ ಮಾಡಿಸ್ಬೇಕು ಅಂತ ಇದ್ದೆ, ಬಂದೇ ಇಲ್ಲ ಗೈಸ್. ಪಾಪ ಎಲ್ಲಾದರೂ ಅಡ್ಡಿಲ್ಲ, ಅದು ಆರಾಮಾಗಿದ್ದರೆ ಸಾಕು, ಮತ್ತು ಇನ್ನೊಂದಕ್ಕೆ ಆಹಾರ ಆಗದೆ ಇದ್ದರೆ ಸಾಕು ಗೈಸ್. ಫ್ರೆಂಡ್ಸ್, ರೋಡ್ ಸೈಡು ಹಾಗೆ ಮನೆ ಹತ್ತಿರ ಅಂದರೆ ಈ ಓಪನ್ ಆಗಿರುವಂಥ ಬೈಲು ಈ ಥರ ಎಲ್ಲ ಇರುತ್ತೆ ನೋಡಿ. ಆ ಕಡೆ ಎಲ್ಲ ಈ ಥರದ ಒಂದು ಗಿಡಗಳು ಬೆಳೆಯುತ್ತೆ. ಇದರೆಲ್ಲ ಹೆಂಗಿರುತ್ತೆ ಅಂತಂದರೆ ಈ ಥರ ಇರುತ್ತೆ, ದೊಡ್ಡನೂ ಆಗ್ತದೆ, ಈಗ ಸಣ್ಣ ಇದೆ, ಒಣಗ್ತಾ ಬಂದಿದೆಯಲ್ಲ. ಹಾಗೆ ಇದಕ್ಕೆ ಒಂದು ಬೀಜ ಆಗುತ್ತೆ ನೋಡಿದರೆ ಈ ಥರ ನೋಡಿ, ಈ ಥರ ಕಪ್ಪಗಾಗಿರುವಂಥ ಬೀಜ ಸಿಗುತ್ತೆ ಇದಕ್ಕೆ. ಇದನ್ನೆಲ್ಲ ನಾವು ಚಿಕ್ಕ ವಯಸ್ಸಲ್ಲೇ ಇಟ್ಕೊಂಡು ಆಟ ಆಡ್ತಿದ್ವಿ. ಇದ್ರ ಒಳಗಡೆಗೆ ಒಂದು ಕಾಮಕಸ್ತೂರಿ ಬೀಜ ಇರುತ್ತೆ ನೋಡಿ, ಸೇಮ್ ಅದೇ ಥರನೇ ಆಗುತ್ತೆ. ಹಾಗೆ ಇದನ್ನು ಇದ್ರ ಒಳಗಡೆ ಇರುವಂಥ ಬೀಜವನ್ನು ತೆಗೆದು ನಾವು ಬಾಯಲ್ಲಿ ಇಟ್ಕೊಳ್ಳೋದು ಸ್ವಲ್ಪ ಹೊತ್ತು, ಆಮೇಲೆ ಅದು ಕಾಮಕಸ್ತೂರಿ ಬೀಜ ಥರನೇ ದೊಡ್ಡ ಆಗುತ್ತೆ. ತೋರಿಸ್ತೀನಿ ಇವಾಗ ಅದನ್ನು. ಇಲ್ಲಿ ನೋಡಿ, ಈ ಥರದನ್ನು ತೆಗೆದಿದ್ದೆ ನಾನು. ಇದ್ರ ಒಳಗಡೆಗೆ ಒಂದು ಕಪ್ಪು ಬೀಜ ಇದ್ದಿರುತ್ತೆ, ಅದನ್ನು ತೆಗಿಬೇಕು ಈಗ. ಇಲ್ಲಿ ನೋಡಿ, ಓಪನ್ ಮಾಡಿದೆ, ಈ ಥರ ಕಪ್ಪು ಕಪ್ಪು ಬೀಜ ಇರುತ್ತೆ ನೋಡಿ, ಈ ಥರ ಬೀಜ ಇದ್ದಿರುತ್ತೆ. ಇದನ್ನು ನಾವು ಈ ಬೀರ ಎಂಥ ಸರ್ಕಸ್ ಮಾಡ್ತಾನೆ. ಮತ್ತು ಇದನ್ನು ಹೀಗೆ ನೀರಲ್ಲಿ ಹಾಕಿ ಒಂದು ಸ್ವಲ್ಪ ಹೊತ್ತು ಇದ್ಬಿಟ್ರೆ ಕಾಮಕಸ್ತೂರಿ ಬೀಜ ಥರನೇ ಇದು ನೆನೆಯುತ್ತೆ. ಈ ಥರದ ಒಂದು ಆಟವನ್ನು ಕೂಡ ಆಡ್ತಾಯಿದ್ವಿ ನಾವು. ಜಾಸ್ತಿ ಬೀಜಗಳನ್ನು ಕೊಯ್ದು ಹೀಗೆ ಬಾಯಲ್ಲಿ ಇಟ್ಕೊಳ್ಳೋದು, ಮತ್ತು ನೀರಲ್ಲಿ ನೆನೆಸೋದು, ಹೀಗೆ ಈ ಥರದ ಆಟ ಗೈಸ್. ಒಂಥರ ಮಜಾ ಇರ್ತಿತ್ತು ಆಗ. ಇವನ ಸರ್ಕಸ್ ಮಾತ್ರ ಯಪ್ಪ ನೋಡಿ, ಎಲ್ಲದೂ ಆಟ, ಚಿಕ್ಕ ಮಕ್ಕಳ ಥರನೇ ಸೇಮ್ ಇವನು. ನೋಡಿ, ಕಪ್ಪಗಿದ್ದ ಬೀಜ ಒಂದೆರಡು ನಿಮಿಷ ನೀರಲ್ಲಿ ಇಡ್ತಿದ್ದಂಗೆ ಈಗ ಊದ್ಕೊಬಿಟ್ಟಿದೆ ನೋಡಿ, ಉದ್ದಿನ ಕಾಳು ಆ ಥರ ಆಗಿದೆ. ಮತ್ತು ಇದೆಷ್ಟು ನೂಳಿ ಇರುತ್ತೆ ಗೊತ್ತಾ ನೋಡಿ, ನೂಳಿ ಒಳ್ಳೆ ರಾಶಿ ಇರುತ್ತೆ ಇದು ನೋಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ಸಿಂಪಲ್ ವ್ಲೋಗ್ ನಿಮ್ಮೆಲ್ರಿಗೂ ಖುಷಿ ತಂದಿದೆ ಅಂತ ಅನ್ಕೊತಾ ಇದ್ದೀನಿ. ಹಾಗೆ ಇಷ್ಟವಾಗ್ತಿದ್ದರೆ please like, share, comment and ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇನ್ನು ನಾಳೆ ವ್ಲೋಗಲ್ಲಿ ಖಂಡಿತವಾಗ್ಲೂ ಸಿಗ್ತೀನಿ. ಅಲ್ಲಿವರೆಗೂ take care, bye bye, see you friends.